Hi friends, welcome back to my channel. ನಾನು ಶೋಭಾ. ನಾನಿವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಿನ್ನೆ ನೈಟು ನಾವು ಊರಿಂದ ಬಂದ್ವಿ. ಸೊ ಊರಿಂದ ಬಂದು ನಾನು ಏನೇನು ತೊಗೊಂಬಂದೆ ಊರಿಂದ ಅಂತೇಳಿ ಸೊ ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಇವತ್ತು ತುಂಬಾ ಕೆಲಸ ಮತ್ತು ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋದಿರ್ಬೋದು. ಸೊ ಮನೆ ಯಾವ ಥರ ಆಗಿದೆ ಅಂತೆಲ್ಲನೂ ಸೊ ಈ ವಿಡಿಯೋಲ್ಲಿ ತೋರಿಸ್ತಾ ಇದ್ದೀನಿ.
ಸವಾರು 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 ಚೇತನಿಂದ ಮೇಲುಟು.
ಏನು ಫ್ರೆಂಡ್ಸ್, ಇವತ್ತು ಅಮ್ಮ ಮನೆಯಿಂದ ನಾನು ಏನೇನು ತೊಗೊಂಬಂದೆ ಸೊ ಅದೆಲ್ಲನೂ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಮತ್ತು ಹಾಗೆ ಮನೇಲಿ ಎಷ್ಟು ಕೆಲಸ ಇದೆ ಅದೆಲ್ಲನೂ ಇವತ್ತು ಕ್ಲೀನಿಂಗ್ ಮಾಡ್ಕೋತಾ ಇದ್ದೀವಿ. ಮತ್ತು ಮಿಷಿನ್ ಬಟ್ಟೆ ಹಾಕೋದಿರ್ಬೋದು, ಪ್ರತಿಯೊಂದೂ ಇವತ್ತು ತುಂಬಾ ಕೆಲಸ ಇದೆ. ಎಲ್ಲ ಒಂದೊಂದೇ ಕೆಲಸನ ಮುಗಿಸ್ಕೊಳ್ಳೋಣ ಅಂಥೇಳಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಊರಿಂದ ಬಂದ ಮೇಲೆ ಇವತ್ತಿನ ನಮ್ಮ ಒಂದು ಪೂರ್ತಿಯಾಗಿ ತುಂಬಾ ಬ್ಯುಸಿ ಆಗೋಗೋದನ್ನ ವಿಡಿಯೋಲಿ ತೋರಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋಸ್ ಇದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತು ಪೂಜೆ ಕೂಡ ಆಯಿತು. ಮತ್ತು ಇನ್ನೂ ಎಷ್ಟು ಕೆಲಸ ಇದೆ ಬನ್ನಿ. ಊರಿಂದ ಬಂದು ಇವತ್ತು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದೇ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಸಂಜೆಯಿಂದ. ಸೊ ನೋಡ್ಬೋದು ಮನೆ ಯಾವ ಥರ ಆಗಿದೆ ಅಂತೇಳಿ. ಸೊ ಯಾವ್ಯಾವ ಬಟ್ಟೆನ ಮಿಷಿನ್ಗೆ ಹಾಕಬೇಕು ಎಲ್ಲ ತೆಗೆದು ಇನ್ನು ಚೆನ್ನಾಗಿರೋದೆಲ್ಲನೂ ಬಟ್ಟೆಗಳು ಜೋಡಿಸ್ಕೋಬೇಕು. ವಿಪರೀತ ಗಲೀಜಾಗಿದೆ ಮನೆ. ಸೊ ಹೋಗುವಾಗ ಎಲ್ಲನೂ ಹರಡ್ಬಿಟ್ಟು ಹೋಗಿದ್ವಿ. ನೋಡಿ ಎಲ್ಲ ಹೆಂಗಾಗಿದೆ ಅಂದರೆ ಫುಲ್ಲು ನೋಡಿ ಕಬೋರ್ಡ್ ಸಿಕ್ಕ ಸಿಗದೆ ಇರೋಂಥ ಬಟ್ಟೆಗಳನ್ನೆಲ್ಲ ಎಳ್ದಾಕಿ ಎಳ್ದಾಕಿ ತೆಗ್ದಿರೋದು. ಸೊ ಇವಾಗೆಲ್ಲ ನೀಟಾಗಿ ಸೆಟ್ ಮಾಡಬೇಕು. ಇವತ್ತೆಲ್ಲ ಫುಲ್ಲು ಬಟ್ಟೆ ಮಿಷಿನ್ಗೆ ಹಾಕೋದು, ಹಾಗೆ ಬಟ್ಟೆಗಳು ಜೋಡಿಸೋದು ಇರುತ್ತೆ ನಮ್ಮ ಮನೇಲಿ. ಇವತ್ತು ಫುಲ್ಲು ಕ್ಲೀನಿಂಗ್ ಮಾಡ್ಕೊತೀನಿ. ಸೊ ಇದೆಲ್ಲ ನೋಡಿ ಈ ಥರ ಇದೆ. ಮತ್ತು ಕ್ಲೀನ್ ಆದಮೇಲೆ ನಾನು ಯಾವ ಥರ ಜೋಡಿಸಿರ್ತೀನಿ ಅಂಥೇಳಿ ಮತ್ತೆ ಆಮೇಲೆ ತೋರಿಸ್ತೀನಿ. ಮತ್ತು ಊರಿಂದ ಏನೇನು ತೊಗೊಂಬಂದೆ ಅಂಥೇಳಿ ಅಮ್ಮ ಊರಿಂದ ಅಂಥೇಳಿ ಇವತ್ತು ತೋರಿಸ್ತೀನಿ ನಾನು. ಇದು ಬಾಗಿಲಿಗೆ ತೋರಣ ಅಂತೆ. ಸೊ ಇದನ್ನು ಎಲ್ಲರ ಬಾಗಿಲಲ್ಲಿ ಹಳ್ಳಿ ಸೈಡಲ್ಲಿ ಹಾಕಿದ್ರು. ಹಾಗಾಗಿ ನಾನೊಂದು ಮತ್ತು ಅಣ್ಣ ಒಂದು ಇಸ್ಕೊಂಡ್ರು. ಸೊ ಇದರ ರೇಟ್ ಸಾವಿರದ ಆರುನೂರು ಹೇಳಿದ್ರು. ಸೊ ಎಲ್ಲ ಹ್ಯಾಂಡ್ ವರ್ಕ್ ಮಾಡಿರೋದು. ಸೊ ಇದನ್ನು ನಾವು ಸಾವಿರ ರೂಪಾಯಿ ಮಾಡಿ ತೊಗೊಂಬಂದಿದ್ದು. ಒಂದೊಂದು ಪೀಸ್ ಸಾವಿರ ರೂಪಾಯಿ ಇದು. ಸೊ ಇದು ಬಾಗ್ಲಕ್ಕೆ ಹಾಕಿದ್ರೆ ತೋರಣ ತುಂಬ ಚೆನ್ನಾಗಿರುತ್ತೆ. ಹಬ್ಬದ ಟೈಮಲ್ಲೆಲ್ಲ ಹಾಕ್ತಾರೆ. ಹಾಗಾಗಿ ಇದನ್ನು ಒಂದು ತಗೊಂಡೆ ನಾನು, ಇರಲಿ ಅಂಥೇಳಿ. ಊರಿಗೆ ಹೋಗಿದ್ದು ಹೋಗಿ ಬಂದಿದ್ದು ಒಂದು ನೆನಪಿಗೋಸ್ಕರ ಇದೊಂದು ತಗೊಂಡೆ. ಸೇಮ್ ಎರಡು ಇದೇ ಥರ ಇರೋದು, ಸೇಮ್ ಎಲ್ಲ ಕಡೆ ಇದೇ ಥರ ಇರುತ್ತೆ. ಡಿಸೈನ್ ಏನು ಬೇರೆ ಥರ ಇರೋದಿಲ್ಲ. ಗ್ಲಾಸ್ ಮಾತ್ರ ರೌಂಡು ಇಲ್ಲಾಂದರೆ ಈ ಥರ ಲಾಂಗ್ ಟೈಪ್ ಆ ಥರ ಜೋಡಿಸಿರ್ತಾರೆ ಅಷ್ಟೇ. ಬಟ್ ಅಣ್ಣ ನಾನು ಸೇಮ್ ಇದೇ ಥರ ತೊಗೊಂಡ್ವಿ. ಸೊ ಅಷ್ಟೇ, ಇದೊಂದು ತೊಗೊಂಡಿದ್ದು. ಮತ್ತು ಏನು ತೊಗೊಂಬಂದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಇದೆಲ್ಲ ನಾನು ಕರಿಬೇವು ಗಿಡ ಇತ್ತಲ್ಲ, ಒಂದು ಎರಡು ಮೂರು ಗಿಡ ಮತ್ತು ಇದು ಗೊಬ್ಬರ ತೊಗೊಂಬಂದಿರೋದು ಅಲ್ಲಿಂದ. ಅದರೊಳಗಡೆ ಹಾಕಿ ಕಟ್ಕೊಟ್ಟಿದ್ದಾರೆ ಅಣ್ಣ. ಇದನ್ನು ಒಣಗೋಗಿದೆ ಆಲ್ಮೋಸ್ಟ್, ನೋಡ್ಬೋದು ಈ ಥರ ಒಣಗಿದೆ ಕರಿಬೇವೆಲ್ಲನೂ. ಇವಾಗ ನಮ್ಮ ಮನೆಯವ್ರು ಮಣ್ಣು ತರಕ್ಕಂತ ಹೋಗಿದ್ದಾರೆ. ಮಣ್ಣು ತಂದಮೇಲೆ ಪಾಟಲ್ಲಿ ಹಾಕಿ ಗೊಬ್ಬರ ಎಲ್ಲ ಹಾಕಿ ಹಾಕ್ತೀನಿ, ನೋಡೋಣ ಬರುತ್ತಾ ಇಲ್ಲ ಗೊತ್ತಿಲ್ಲ. ಬೇರು ಸಮೇತ ತೊಗೊಬಂದಿದ್ದೀನಿ. ಸೊ ಊರಲ್ಲಿ ತೋರಿಸಿದ್ದೀನಿ ನಾನು ಊರಿನ ಬ್ಲಾಗಲ್ಲಿ. ಅಲ್ಲಿರೋವಂಥ ಕರಿಬೇವು ಗಿಡಗಳನ್ನ ಈ ರೀತಿ ನೀಟಾಗಿ ಕಿತ್ಕೊಟ್ರು ನಮ್ಮನ್ನ. ಸೊ ಇದನ್ನು ಹಾಕಬೇಕು. ಸೊ ಹಾಕಿದಾಗ ಆಮೇಲೆ ತೋರಿಸ್ತೀನಿ.
ಇನ್ನು ಇದೆಲ್ಲ ಇವಾಗ ಅಂಜಲಿ ಎಲ್ಲ ಕ್ಲೀನ್ ಮಾಡಿ ಬಂದವಳೆ. ಎಲ್ಲ ಫುಲ್ಲು ಮಣ್ಣು ತುಂಬೋಗಿತ್ತು. ಇದೆಲ್ಲ ಗಿಡಗಳೆಲ್ಲ ವಾಶ್ ಮಾಡಿ ಬೇರೆ ನೀರು ಚೇಂಜ್ ಮಾಡಬೇಕು. ಎರಡು ದಿವಸ ಊರಿಗೆ ಹೋಗ್ಬಿಟ್ರೆ ಎಷ್ಟೊಂದೆಲ್ಲ ಗಲೀಜಾಗಿರುತ್ತೆ ಮನೆಯಲ್ಲಿ. ಮತ್ತು ಇದು ಅಮ್ಮ ಬಟ್ಟೆ, ಹಾಂ ಇಲ್ಲೇ ಇದು ನೋಡಿ, ಇದು ಅಣ್ಣವ್ರದ್ದು ಈ ಥರ. ಇವ್ರದ್ದು ಬೇರೆ ಏನೋ ಇನ್ನೊಂದೇನೋ ತೊಗೊಂಡಿದ್ದಾರೆ. ಸೊ ಈ ಥರ ಆಯಿತಾ. ಇದನ್ನು ಇವತ್ತು ಅಣ್ಣ ಬರ್ತಾರೆ ಮನೆಗೆ, ಅವ್ರಿಗೆ ಕೊಟ್ಟು ಕಳಿಸ್ಬೇಕು. ಮತ್ತು ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದಕ್ಕಂಥೇಳಿ ನೋಡಿ ಈ ಥರ ಮಾವಿನಕಾಯಿ ಹ್ಞೂ ಎಲ್ಲ ಉಪ್ಪಿನಕಾಯಿ ಹಾಕೋಣ ಅಂಥೇಳಿ ನಮ್ಮಣ್ಣ ಉಪ್ಪಿನಕಾಯಿ ಹಾಕಿದ್ರೆ ಚೆನ್ನಾಗಿರತ್ತೆ ಅಂಥೇಳಿ ನಾನು ಸ್ವಲ್ಪನೇ ಕೊಡಿ ಅಂತ ಹೇಳಿದೆ, ಇಷ್ಟು ಕೊಟ್ಟವ್ರೆ. ಸೊ ಇದನ್ನು ನಮ್ಮ ಅಕ್ಕ ಒಂದು ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಟು ಇನ್ನು ಮಿಕ್ಕಿದ್ದು ನಾನು ಉಪ್ಪಿನಕಾಯಿನ ಹಾಕ್ತೀನಿ. ತುಂಬ ಬಲ್ತಿರೋದಂತೆ ಇದು, ಇದು ಉಪ್ಪಿನಕಾಯಿ ಹಾಕೋ ಮಾವಿನಕಾಯಿನೇ ಅಂತೆ. ಸೊ ಇದನ್ನು ಉಪ್ಪಿನಕಾಯಿ ಹಾಕಿದಾಗ ನೆಕ್ಸ್ಟು ಸಪ್ರೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ ನಾನು, ಉಪ್ಪಿನಕಾಯಿ ಯಾವ ರೀತಿ ಮಾಡೋದು ಅಂಥೇಳಿ. ಸೊ ಇದನ್ನೆಲ್ಲ ವಾಶ್ ಮಾಡಿ ನೀಟಾಗಿ ಒಣಗಿಸ್ಬಿಟ್ಟು ಆಮೇಲೆ ಹಾಕಬೇಕು ಉಪ್ಪಿನಕಾಯಿನ. ಅಷ್ಟರಲ್ಲಿ ಅಮ್ಮ ಬಂದರೆ ಅಮ್ಮನ ಕೈಯಲ್ಲೇ ಉಪ್ಪಿನಕಾಯಿನ ಮಾಡೋದನ್ನು ತೋರಿಸ್ತೀನಿ. ಅಮ್ಮ ಅಲ್ಲೇ ಉಳ್ಕೊಂಡಿದ್ದಾರೆ ಊರಲ್ಲಿ. ಚೆನ್ನಾಗಿದೆ ಅಲ್ವಾ, ಸಖತ್ತಾಗಿದೆ ಮಾವಿನಕಾಯಿ, ಘಮ ಘಮ ಅಂತ ಇದೆ ನಾಟಿ ಮಾವಿನಕಾಯಿ. ಸ್ಮೆಲ್ ನೋಡ್ಬೇಕು ಎಷ್ಟು ಚೆನ್ನಾಗಿರುತ್ತೆ ಊರಿಂದು ಮಾವಿನಕಾಯ್ದು. ಇಲ್ಲಿ ತಗೊಳ್ಳೋಂಥ ಮಾವಿನಕಾಯ್ದು ಸ್ಮೆಲ್ಲೇ ಇರೋದಿಲ್ಲ, ಇದು ಎಷ್ಟು ಚೆನ್ನಾಗಿ ಸ್ಮೆಲ್ ಇದೆ. ಇದೆಲ್ಲ ಕೆಲಸಗಳನ್ನ ಇವಾಗ ಒಂದೊಂದೇ ಕೆಲಸಗಳನ್ನ ಮಾಡ್ಕೋತೀವಿ. ಫಸ್ಟು ಸ್ನಾನಕ್ಕೆ ನೀರು ಇಟ್ಬಿಟ್ಟು ಟೀ ಕುಡಿದ್ಬಿಟ್ಟು ಮತ್ತೆ ನಾನು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಪೂಜೆ ಕೂಡ ಮಾಡ್ಕೋಬೇಕು. ಊರಿಗೆ ಹೋದಾಗ ಮಾಡಿದ್ದೆ ಪೂಜೆನ, ಮತ್ತು ಇವತ್ತು ಬಂದ್ವಲ್ಲ, ನಿನ್ನೆ ನೈಟ್ ಬಂದ್ವಿ. ಇವಾಗ ಪೂಜೆ ಮಾಡ್ಕೊಂಡು ಆದಮೇಲೆ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಂಜಲಿ ಎಲ್ಲ ಬಟ್ಟೆಗಳೆಲ್ಲ ಮಿಷಿನ್ಗೆ ಹಾಕೋತಾಳೆ. ಅಷ್ಟರಲ್ಲಿ ನಾನು ಟೀ ಕುಡಿದ್ಬಿಟ್ಟು ಮಿಕ್ಕಿರೋ ಚೆನ್ನಾಗಿರೋಂಥ ಬಟ್ಟೆಗಳನ್ನ ಇವಾಗ ನಾನು ಹೋಗಿ ಜೋಡಿಸ್ಕೊಂಡ್ಬಿಡ್ತೀನಿ ಬೀರುವಲ್ಲಿ. ನೋಡಿ, ಊರಿಂದ ಇಷ್ಟು ಕರಿಬೇವು ಕೂಡ ಕಿತ್ಕೊಂಬಂದ್ವಿ ನಾವು. ಎಲ್ಲರೂ ಇಷ್ಟಿಷ್ಟು ಕರಿಬೇವುಗಳು ತೊಗೊಂಬಂದಿದ್ದೀವಿ. ನಾಟಿ ಕರಿಬೇವು ಇದು, ಸಖತ್ ಗಮ್ ಅಂತ ಇರುತ್ತೆ. ಸೊ ಇದನ್ನು ಒಣಗಿಸ್ಬಿಟ್ಟು ನಾನು ಡಬ್ಬಕ್ಕೆ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಯಾಕಂದರೆ ತುಂಬಾ ಚೆನ್ನಾಗಿರುತ್ತೆ ಇದು ಕರಿಬೇವು ಮಾತ್ರ. ಸೊ ಬನ್ನಿ, ಇದನ್ನೆಲ್ಲ ಒಂದು ಕವರಲ್ಲಿ ಹಾಕಿ ಇವಾಗ ಎತ್ತಿಕ್ತೀನಿ. ಇವತ್ತೆಲ್ಲ ಆಲ್ಮೋಸ್ಟ್ ಕೆಲಸ ಮುಗಿಸಿ ನಾಳೆ ಒಣಗಿಸ್ಬಿಟ್ಟು ಒಂದು ಬಾಟ್ಲಲ್ಲಿ ಹಾಕಿ ಇಟ್ಕೊಂಬಿಡೋಣ ಅಂತೇಳಿ. ಒಣಗಿಸ್ಬಿಟ್ಟು ಕೂಡ ಯೂಸ್ ಮಾಡ್ಬೋದಲ್ವ, ಹಾಗಾಗಿ. ನೋಡಿ ಫ್ರೆಂಡ್ಸ್, ಇವತ್ತು ನುಗ್ಗೆ ಸೊಪ್ಪು ಕೂಡ ತೊಗೊಂಬಂದಿದ್ದೆ, ಅದನ್ನು ತೋರಿಸೋದು ಮರ್ತೆ. ನುಗ್ಗೆ ಸೊಪ್ಪು ಮತ್ತು ಇಷ್ಟು ನುಗ್ಗೆಕಾಯಿನ ತೊಗೊಂಬಂದಿದ್ವಿ. ಸೊ ಅಲ್ಲಿ ಕೂಡ ನಮ್ಮ ಅತ್ತಿಗೆ ಸ್ವಲ್ಪ ತೊಗೊಂಡೋದ್ರು, ಹಾಗೆ ನನಗೆ ಸ್ವಲ್ಪ ಇಷ್ಟು ತೊಗೊಂಡು ಅಲ್ಲೇ ಬಿಡಿಸ್ಕೊಂಡು ನೀಟಾಗಿ ಬಂದ್ವಿ. ಮತ್ತು ಕಡ್ಡಿ ಕಡ್ಡಿ ಆಗಿಬಿಟ್ರೆ ಇದು ಕ್ಲೀನ್ ಮಾಡೋಕ್ಕಾಗಲ್ಲ, ಹಾಗಾಗಿ ಇದು ಕೂಡ ನಾಟಿ ನುಗ್ಗೆ ಸೊಪ್ಪು, ಇದರ ಪಲ್ಯ ಮಾಡ್ಬೇಕು ಇವತ್ತು. ಮತ್ತು ಏನೇನು ಕೈಗೆ ಸಿಗತ್ತೆ ಹಂಗಂಗೆ ತೋರಿಸ್ತಾ ಹೋಗ್ತೀನಿ ನಿಮಗೆ.
One, two.
ಈ ರೀತಿಯಾಗಿ ಪೂಜೆಯನ್ನು ಮಾಡಿದ್ದೀನಿ. ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ಇನ್ನೊಂದು ದಿವಸ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಬರೀ ಹೂವು ಚೇಂಜ್ ಮಾಡಿ ಪೂಜೆಯನ್ನು ಮಾಡಿರೋದು. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮತ್ತೆ ನಾನಿವತ್ತು ಆಚೆ ಕೂಡ ಎಲ್ಲ ಮೇನ್ ಡೋರ್ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕಬೇಕು. ಸುಮಾರು ದಿವಸ ಆಯಿತು ರಂಗೋಲಿನ ಹಾಕಿಲ್ಲ, ಮಕ್ಕಳೆಲ್ಲ ತುಳ್ದಾಕ್ಬಿಡ್ತಾರೆ. ನಾನು ಎಷ್ಟು ಚೆನ್ನಾಗಿ ರಂಗೋಲಿನ ಹಾಕಿರ್ತೀನಿ, ಎರಡು ದಿವಸ ಕೂಡ ಇರಲ್ಲ. ಹಾಗಾಗಿ ನಾನು ಈ ನಡುವೆ ಹಾಕೇ ಇಲ್ಲ ಮೇನ್ ಡೋರ್ಗೆಲ್ಲ ರಂಗೋಲಿ. ಇವತ್ತೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕಬೇಕು. ಸೊ ಈ ಬ್ಲಾಗ್ಸ್ನ ನಾನು ಎರಡು ದಿವಸ ಕಂಟಿನ್ಯೂ ಮಾಡ್ತೀನಿ. ಮತ್ತು ಊರಿಂದ ಏನೇನು ತೊಗೊಂಬಂದೆ ಅಂತ ಹೇಳಿ ಎಲ್ಲನೂ ತೋರಿಸಿದ್ದೀನಿ ನಿಮಗೆ. ಮತ್ತು ಮಾವಿನಕಾಯಿ ಏನು ತೊಗೊಂಬಂದ್ವಿ, ಸೊ ಅದ್ರದ್ದು ಉಪ್ಪಿನಕಾಯಿನ ಹಾಕ್ಕೋಬೇಕು. ನೆಕ್ಸ್ಟ್ ವ್ಲಾಗಲ್ಲಿ ಇದು ಶೇರ್ ಮಾಡ್ಕೊತೀನಿ ಯಾವ ರೀತಿ ನಾನು ಉಪ್ಪಿನಕಾಯಿನ ಹಾಕ್ಕೊಳ್ತೀನಿ ಅಂಥೇಳಿ. ಅಮ್ಮ ಇದ್ದಿದ್ರೆ ಇಷ್ಟೊತ್ತಿಗೆ ಹಾಕ್ಬಿಡ್ತಾಯಿದ್ರು, ಅವ್ರಿನ್ನೂ ಊರಿಂದ ಬಂದಿಲ್ಲ, ಅವ್ರು ಊರಲ್ಲೇ ಉಳ್ಕೊಂಡ್ರು ಈ ಸರಿ. ಇನ್ನು ನಾನು ಕರಿಬೇವು ಗಿಡ ಕಿತ್ಕೊಂಬಂದಾಗ ಎಷ್ಟು ಚೆನ್ನಾಗಿತ್ತು. ಮತ್ತು ಇವಾಗ ಒಂದೇ ದಿವಸಕ್ಕೆ ವಿಪರೀತ ಬಿಸಿಲಿದೆಯಲ್ವ, ಹಾಗಾಗಿ ಪೂರ್ತಿ ಎಲೆ ಎಲ್ಲ ಫುಲ್ಲು ಒಣಗೋಗಿದೆ. ಸೊ ಬರತ್ತಾ ಇಲ್ಲ ಗೊತ್ತಿಲ್ಲ. ಸೊ ಹಾಕೋದು ಹಾಕೋಣ, ಬೇರೆ ಎಲ್ಲ ಚೆನ್ನಾಗಿದೆ. ಮತ್ತು ನಾನು ತರಬೇಕಂದ್ರೂ ಅಷ್ಟೇ ಅದನ್ನು ಹಾಗೆ ತಂದಿಲ್ಲ. ನಾನು ಗೊಬ್ಬರ ಏನು ತಗೊಂಬಂದೆ ಕವರಲ್ಲಿ, ಆ ಕವರ್ ಒಳಗಡೆನೆ ನಾನು ಕರಿಬೇವು ಗಿಡ ಏನಿದೆ ನಮ್ಮಣ್ಣ ಅದರಲ್ಲಿ ನೀಟಾಗಿ ಹಾಕಿಬಿಟ್ಟು ಮತ್ತು ನೀರಲ್ಲಿ ಸ್ವಲ್ಪ ಮುಳುಗಿಸಿ ಆಮೇಲೆ ನೀಟಾಗಿ ಕಟ್ಟಿ ಕೊಟ್ಟಿದ್ದರು. ಅದನ್ನು ನಾನಿವಾಗ ಮೇಲೆ ಟೆರೆಸ್ ಮೇಲೆ ಹಾಕೋಣ ಅಂಥೇಳಿ ಹಾಕ್ತಾಯಿದ್ದೀನಿ. ಇವಾಗ ನಮ್ಮ ಮನೆಯವರು ಸ್ವಲ್ಪ ಮಣ್ಣು ತಂದು ಕೊಟ್ಟರು. ಸೊ ಅಲ್ಲೇ ರೋಡಲ್ಲಿ, ಅಂದರೆ ಮೇನ್ ರೋಡಲ್ಲಿ ಮಣ್ಣಿತ್ತು, ಅದನ್ನು ಹೋಗಿ ಸ್ ತಗೊಂಬಂದ್ವಿ. ಯಾರು ಬೇಕಾದರೂ ಎತ್ಕೋಬೋದು, ಏನೂ ಹೇಳೋದಿಲ್ಲ ಅಲ್ಲಿ ಬಸ್ ಸ್ಟಾಪ್ ಹತ್ರ. ಅದನ್ನು ಇವಾಗ ಹೋಗಿ ಎತ್ಕೊಂಬಂದವ್ರೆ ಒಂದು ಚಿಕ್ಕ ಮೂಟೆಯಲ್ಲಿ. ಅದನ್ನು ಇವಾಗ ಈಗ ಕರಿಬೇವು ಗಿಡ ಹಾಕ್ಬಿಡೋಣ ಅಂಥೇಳಿ. ಮತ್ತು ನಾನು ಕಾಲು ಭಾಗ ಅಷ್ಟು ಗೊಬ್ಬರನ ಹಾಕಿದ್ದೀನಿ. ಅಂದರೆ ಹಸು ಗೊಬ್ಬರ ಏನು ಬರುತ್ತೆ ಒಣಗಿರೋದು, ಅದನ್ನು ಹಾಕಿ ಈ ಕೆಮ್ಮಣ್ಣು ಅಂದರೆ ಲೈಟ್ ಕೆಮ್ಮಣ್ಣು ಇದೆ ಇದು, ಜಾಸ್ತಿ ಡಾರ್ಕ್ ಕೆಂಪು ಮಣ್ಣು ಬರುತ್ತೆ. ಸೊ ಅದರಲ್ಲೇನೋ ನನಗೆ ಸರಿ ಹೋಗಲ್ಲ. ಸೊ ಈ ಥರ ಲೈಟ್ ಕೆಮ್ಮಣ್ಣು ಸಿಕ್ಕಿದ್ರೆ ಹಾಕ್ಬೋದು. ಸೊ ಈ ಥರ ಹಾಕಿದ್ದೀನಿ. ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕಿಬಿಟ್ಟೆ ನಾನು ಗಿಡ ನೆಡಬೇಕಂದ್ರೆ. ಏನು ಎಕ್ಸ್ಟ್ರಾ ಮಣ್ಣಿತ್ತಲ್ಲ, ಮಣ್ಣೆಲ್ಲ ಹಾಕಿ ನಾನು ಅಡ್ಜಸ್ಟ್ ಮಾಡಿದ್ದೀನಿ. ಇನ್ನು ಬಕೆಟ್ಗೆ ನಾನು ಇಲ್ಲಿ ಹೋಲ್ಗಳು ಮಾಡಿದ್ದೀನಿ, ಸಣ್ಣ ಸಣ್ಣದಾಗಿ ಮೊಳೆ ತಗೊಂಡು ಬಿಸಿ ಮಾಡಿಕೊಂಡು ಅದಕ್ಕೆ ಹೋಲ್ ಮಾಡಿದ್ದೀನಿ. ಇನ್ನು ಸ್ವಲ್ಪ ನೀರು ಆಚೆ ಹೋದರೆ ಗಿಡ ಚೆನ್ನಾಗಿ ಬರುತ್ತೆ, ಬೇರುಗಳೆಲ್ಲ ಕೊಳ್ತೋಗಲ್ಲ. ಹಾಗಾಗಿ ಈ ರೀತಿ ಹಾಕಿ ಚೆನ್ನಾಗಿ ಟೈಟಾಗಿ ಕುಂಡ್ರಿಸಿ ಫುಲ್ ಮಣ್ಣೆಲ್ಲ ಗೊಬ್ಬರ ಎಲ್ಲ ಹಾಕಿ ನೀಟಾಗಿ ನೋಡಿ ಈ ಥರ ಹಾಕಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಎಲೆಗಳೆಲ್ಲ ಉದ್ದು ಅಂದರೆ ಒಣಗಿ ಫುಲ್ ಉದ್ರೋಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಷ್ಟೊಂದು ಬಿಸಿಲಿದೆ ಅಲ್ವಾ, ಸೊ ಮನುಷ್ಯರೇ ತಡೆಯೋಕ್ಕಾಗಲ್ಲ. ಇನ್ನು ಗಿಡ ಕಿತ್ತಾಕ್ಬಿಟ್ರೆ ಇರತ್ತೆ ನೋಡಿ. ನಾನು ಊರಿಗೆ ಹೋದಾಗ ಊರಿಗೆ ಹೋಗಿದ್ವಲ್ಲ, ಸೊ ಎಷ್ಟೊಂದು ನೀರು ಹಾಕ್ಬಿಟ್ಟು ಹೋಗಿದ್ದೆ ನಾನು ಗಿಡಕ್ಕೆ. ಆದರೂ ಕೂಡ ನಾಲ್ಕೈದು ಮೊಗ್ಗು ಬಂದಿತ್ತು ರೋಸ್ ಗಿಡದ್ದು, ಅದು ಕೂಡ ಆಲ್ಮೋಸ್ಟ್ ಪೂರ್ತಿಯಾಗಿ ಒಣಗಿಬಿಟ್ಟಿದೆ ನೋಡಿ. ಬೆಳಿಗ್ಗೆ ಟೈಮ್ ತೋರಿಸ್ತಾ ಇದ್ದೀನಿ ನಾನು ಕರಿಬೇವು ಗಿಡ ನೋಡಿ ಈ ಥರ ಹಾಕಿದ್ದೀನಿ. ಸೊ ನೋಡೋಣ ಇದು ಚಿಗುರತ್ತಾ ಏನು ಅಂತ ಹೇಳ್ಬಿಟ್ಟು ನೋಡಬೇಕು. ಸೊ ತುಂಬಾ ಇಷ್ಟಪಟ್ಟು ತೊಗೊಬಂದಿದ್ದೀನಿ, ಚಿಗುರೋದು ತುಂಬಾ ಖುಷಿ ಆಗುತ್ತೆ ನೋಡಿ. ಈ ರೀತಿ ನೀರು ಹಾಕಿದ್ಮೇಲೆ ಒಂದು ಸ್ವಲ್ಪ ಗಿಡಗಳು ಕಳೆ ಬಂತು. ಇಲ್ಲ ಇಲ್ಲಿ ರೋಸ್ ಗಿಡ ಅಂತೂ ಪೂರ್ತಿ ಒಣಗೇ ಹೋಗಿದೆ. ಅದನ್ನು ಒಂದು ಸ್ವಲ್ಪ ದೊಡ್ಡ ಪಾಟಲ್ಲಿ ಹಾಕ್ತೀನಿ ಇಷ್ಟರಲ್ಲೇ. ಇನ್ನೊಂದು ಸ್ವಲ್ಪ ಮಣ್ಣು ಎತ್ಕೊಂಬಂದು ಹಾಕಿದಾಗ ಮತ್ತೆ ತೋರಿಸ್ತೀನಿ. ಅಂದರೆ ಇನ್ನೂ ಚಿಗುರ್ಬೇಕು, ಅದು ಕೂಡ ಒಣಗೋಯ್ತು ಪೂರ್ತಿ. ಅದಕ್ಕೂ ಗೊಬ್ಬರ ಹಾಕಿ ಇದು ಮಾಡ್ತೀನಿ. ಇಲ್ಲಿ ಬೇವಿನ ಮರ ನೋಡಿ ಎಷ್ಟು ಗ್ರೀನಾಗಿ ಬಂದಿದೆ ಅಂತೇಳಿ. ನಿನ್ನೆಯಿಂದ ಮತ್ತೆ ಲಾಗ್ಸ್ನ ಕಂಟಿನ್ಯೂ ಮಾಡಿರಲಿಲ್ಲ ಫ್ರೆಂಡ್ಸ್, ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಸುಮಾರು ಬಟ್ಟೆಗಳಿತ್ತು, ಎಲ್ಲ ಕ್ಲೀನ್ ಮಾಡಿ ಕಬೋರ್ಡ್ ಎಲ್ಲ. ಸೊ ಒಂದು ಕಬೋರ್ಡ್ ಮಾತ್ರ ಕ್ಲೀನ್ ಮಾಡಿದ್ದೀವಿ, ಇನ್ನೊಂದು ರೂಮ್ದು ಇವತ್ತು ಕ್ಲೀನ್ ಮಾಡಬೇಕು. ಮತ್ತು ನಿನ್ನೆ ವಾಶ್ ಮಾಡಿರೋಂಥ ಬಟ್ಟೆಗಳೆಲ್ಲ ಏನಿದೆ ಅದೆಲ್ಲ ಇವಾಗ ಜಸ್ಟ್ ಎತ್ಕೊಂಡ್ಬಂದ್ವಿ. ಎಲ್ಲಿ ಮಳೆ ಬಂದ್ಬಿಡುತ್ತೆ ಅಂತ ಹೇಳಿ ಅಂಗಡಿಯಿಂದ ಓಡೋಡಿ ಬಂದ್ವಿ. ಇವಾಗ ನಡ್ಕೊಂಡೇ ಬಂದ್ವಿ. ಗಾಡಿ ಏನೋ ರಿಪೇರಿ ಆಗಿದೆ ನಮ್ಮದು, ಸರ್ವಿಸ್ ಬಿಟ್ಟಿದ್ದಾರೆ, ಹಾಗಾಗಿ ನಡ್ಕೊಂಡೇ ಬಂದ್ವಿ. ಅಷ್ಟು ದೂರದಿಂದ ಓಡೋಡಿ ಬೇಗ ಹತ್ತು ನಿಮಿಷ ಕೊಟ್ಟು ಬಂದ್ವಿ ಮೇಡಲಿಂದ ಇಲ್ಲಿವರೆಗೂ ಬಂದು. ಸೊ ಇವಾಗ ನಾನು ಬಟ್ಟೆಗಳು ಮತ್ತೆ ನಿನ್ನೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ನ ಅದೆಲ್ಲ ಎತ್ತಿ ಇಕ್ಕಿದ್ದೀವಿ. ಇವಾಗ ಅದನ್ನು ಮಡಚ್ಬಿಟ್ಟು ಈ ಕಡೆ ಕಬೋರ್ಡ್ ಎಲ್ಲ ಕ್ಲೀನ್ ಮಾಡಬೇಕು. ಸೊ ಏನೋ ಸೌಂಡ್ ಮಾಡ್ತಾ ಇದ್ದಾರೆ. ಹಾಗೆ ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ, ಹೇರ್ ವಾಶ್ ಮಾಡಿಕೊಂಡು ಇವಾಗ ಸ್ನಾನ ಮುಗಿಸ್ಕೋಬೇಕು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸೊ ಬೇಗ ಬೇಗನೆ ಎಲ್ಲ ಕೆಲಸ. ಈ ಬ್ಲಾಗ್ಸ್ ಯಾವಾಗ ಬರುತ್ತೆ ಗೊತ್ತಿಲ್ಲ, ಬಟ್ ನಾನು ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಕ್ಲೀನಿಂಗ್ ಇದೆ. ಅಂದರೆ ಶುಕ್ರವಾರ ಏನು ಜಾಸ್ತಿ ಕ್ಲೀನಿಂಗ್ ಎಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ, ಸಿಂಪಲಾಗಿ ಮಾಮೂಲಿ ಕ್ಲೀನಿಂಗ್ ಇರುತ್ತೆ ಅಷ್ಟೇ. ಸೊ ಬನ್ನಿ ಬೇಗ ಬೇಗನೆ ಕೆಲಸ ಮಾಡಿ ಮುಗಿಸ್ಬಿಟ್ಟು ಸ್ನಾನ ಮಾಡಿ ಪೂಜೆ ಆದಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನಿನ್ನೆ ಪೂಜೆ ಕೂಡ ಆಗಿತ್ತು ಅಲ್ವಾ, ಸೊ ನಿನ್ನೆ ಪೂಜೆ ಕೂಡ ತೋರಿಸಿದ್ದೀನಿ. ಮತ್ತು ಇವತ್ತು ಎಲ್ಲ ಬೇಗ ಬೇಗನೆ ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ. ನಿನ್ನೆ ಕಬೋರ್ಡ್ ಎಲ್ಲ ಕ್ಲೀನ್ ಮಾಡಿರೋ ತೋರಿಸ್ತೀನಿ ನೋಡಿ. ನೋಡಿ ಇದೆಲ್ಲ ವಾಶ್ ಮಾಡಿರೋದು ನಿನ್ನೆ ಬೆಡ್ಶೀಟು ಮತ್ತು ಬಟ್ಟೆಗಳೆಲ್ಲನೂ ವಾಶ್ ಮಾಡಿ ಚೆನ್ನಾಗಿ ಒಣಗಿದೆ. ಸದ್ಯ ಮಳೆ ಬರೋಕ್ಕೆ ಮುಂಚೆ ಬಂದು ಎತ್ಕೊಂಡ್ಬಿಟ್ವಿ, ಇಲ್ಲ ಎಲ್ಲ ನೆಂದೋಗ್ಬಿಡ್ತಾಯಿತ್ತು. ನೋಡಿ ಇದೆಲ್ಲ ನಿನ್ನೆ ಕ್ಲೀನ್ ಮಾಡಿದ್ದೀನಿ. ಮತ್ತು ಬೆಡ್ ಕವರು ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿದ್ದೆ ಬೆಡ್ದು ನಾನು. ಮತ್ತು ನೋಡಿ ಇಷ್ಟೆಲ್ಲ ಕ್ಲೀನಿಂಗ್ ಆಯಿತಾ. ಇವತ್ತು ಫುಲ್ಲು ಎಲ್ಲರ ಬಟ್ಟೆನೂ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇನ್ನೊಂದು ಕಬೋರ್ಡ್ದು ಕ್ಲೀನ್ ಮಾಡ್ಕೋಬೇಕು ಅಷ್ಟೇ. ಇವಾಗ ಟೈಮ್ ಬೇರೆ ನೋಡಿ ಎಂಟು ಗಂಟೆ ಆಗೋಯ್ತು. ನೋಡಿ ಇವನು ತೀಟೆ ಸುಬ್ಬ, ಇವನು ಏನಾನ ಒಂದು ತರಲೆ ಮಾಡ್ತಾ ಇರ್ತಾನೆ, ಸೈಲೆಂಟ್ ಅಂತೂ ಇರೋದಿಲ್ಲ.
ಆ
ಇವಾಗ ಸ್ಕೂಲ್ ಬೇರೆ ಲೀವ್ ಇದೆಯಲ್ಲ, ಸಖತ್ತು ತೀಟೆ ಹಿಡಿಯೋಕ್ಕಾಗಲ್ಲ ಅವನಿಗಂತೂ. ಇನ್ಯಾವತ್ತೂ ಊರು ಕರ್ಕೊಂಡು ಹೋಗ್ಬಾರ್ದು, ಅಷ್ಟು ತೀಟೆ ಇದ್ದಾನೆ, ಊಟನೇ ಮಾಡಲ್ಲ ಅಂತಾನೆ ಅಲ್ವಾ.
ನಾಳೆಯಿಂದ ನೀವೇ ಊಟ ಮಾಡ್ತಿಲ್ಲ.
ಹ್ಞೂ ಹ್ಞೂ ನಾಳೆಯಿಂದ ನಾನೇ ಊಟ ಮಾಡಿಸ್.
ಮತ್ತೆ ಏಳು ಗಂಟೆನೆ ಮಲ್ಕೋತಿದ್ದೆ, ಏಳು ಗಂಟೆನೆ ಮಲ್ಕೋತಿದ್ದೆ.
ಹಾಂ ನಿನ್ನೆನಾ?
ಹಾ,
ಹ್ಞೂ ಕರೆಕ್ಟ್. ನಿನ್ನೆ ಬೇಗ ಮಲಗಿಬಿಟ್ಟಿದ್ನಂತೆ, ಅದನ್ನೇ ಹೇಳ್ತಾ ಇದ್ದಾನೆ.
ನೀನ
ಸೊ ಬನ್ನಿ ನೋಡಿ ಪಾತ್ರೆಗಳು ಕೂಡ ಸುಮಾರಿದೆ, ಎಲ್ಲ ವಾಶ್ ಮಾಡಿ ಗ್ಯಾಸ್ ಎಲ್ಲ ಒರೆಸಿ ಅಡುಗೆ ಮಾಡಬೇಕು.
ಮತ್ತೆ
ತುಂಬಾ ಕೆಲಸ ಇದೆ, ಬೇಗ ಬೇಗನೆ ಮುಗಿಸ್ಕೊಳ್ಳೋಣ. ಫಸ್ಟು ಎಲ್ಲ ಕೆಲಸಕ್ಕೆ ಮುಂಚೆ ನಾನು ಟೀ ಕುಡಿಬೇಕು. ಟೀ ಕುಡಿದ್ಬಿಟ್ಟು ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಹಾಗೆ ನೋಡ್ತಾ ಇರಿ ನಮ್ಮ ಗುಂಡಣ್ಣನ, ಗುಂಡನ್ನ ಹಾಗೆ ನೋಡ್ತಾ ಇರಿ.
Let's go green. Ah.
ನೀನು ಅಮ್ಮನ ಬ್ಯಾಂಗಲ್ ಏನಕ್ಕೆ ಹಾಕೋತಾ ಇದೀಯಾ? ಒಡೆದೋಗತ್ತೆ ಚಿನ್ನಿ, ಒಡೆದೋಗುತ್ತೆ ಪುಟ್ಟಿ.
Meow. Meow. Meow.
ಮ್ಯಾವ್ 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 ಮ್ಯಾವ್. ಎಲ್ಲ ಇವತ್ತು ಅಂದರೆ ನಿನ್ನೆ ನೈಟ್ ವಾಶ್ ಮಾಡಿರೋಂಥ ಬಟ್ಟೆಗಳು ಇದನ್ನೆಲ್ಲನೂ ಕೂಡ ಇವಾಗ ಮಡಚಿ ಅದರ ಅದರ ಜಾಗಕ್ಕೆ ಸೆಟ್ ಮಾಡಿಬಿಟ್ರೆ ಸೊ ಬಟ್ಟೆ ಕೆಲಸ ಮುಗಿಯತ್ತೆ. ಇನ್ನು ಮಿಕ್ಕಿದ ಒಂದೊಂದೇ ಕೆಲಸಗಳನ್ನ ಮುಗಿಸ್ಕೋಬೇಕು. ಸೊ ಎರಡು ದಿವಸ ಹೋಗೋದಿಲ್ಲಿ ಒಂದು ವಾರ ಕೆಲಸ ಇರುತ್ತೆ ಮನೆಯಲ್ಲಿ. ಸೊ ಇಷ್ಟೊತ್ತಾಯಿತು ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಹನ್ನೊಂದು ಗಂಟೆ ಆಗೋಯಿತು. ಸೊ ಆಚೆ ಎಲ್ಲ ಕ್ಲೀನಿಂಗು, ರಂಗೋಲಿ, ಸೊ ಅದೆಲ್ಲ ಆಯಿತು. ಇವಾಗ ಊಟ ಮಾಡೋದು ಮತ್ತು ಪಾಪುಗೆ ತಿನ್ನಿಸ್ಬೇಕು. ಹಾಗೆ ವಾಶ್ ಮಾಡಿರುವಂಥ ಪಾತ್ರೆ ಎಲ್ಲನೂ ಅದರದೇ ಜಾಗಕ್ಕೆ ಜೋಡಿಸ್ಬೇಕು. ಇಷ್ಟೆಲ್ಲ ಕೆಲಸ ಇದೆ. ಸೊ ಬನ್ನಿ ಬೇಗ ಬೇಗನೆ ಊಟ ಮುಗಿಸಿ ಮತ್ತು ಆಮೇಲೆ ಬ್ಲಾಗ್ಸ್ ಕಂಟಿನ್ಯೂ ಮಾಡ್ತೀನಾ ಇಲ್ಲ ಅಂತೇಳಿ ನೋಡ್ತಾ ಇರಿ. ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ, ಅದೆಲ್ಲ ಜೋಡಿಸ್ಬೇಕು ಇವಾಗ. ಅಡುಗೆ ಕೂಡ ರೆಡಿ ಇದೆ. ಇವಾಗ ಊಟ ಮಾಡಿಬಿಟ್ಟು ಪಾಪುಗೆ ತಿನ್ನಿಸಿ ಮಲ್ಕೊಳ್ಳೋದು ಅಷ್ಟೇ. ಸೊ ಆಲ್ಮೋಸ್ಟ್ ಕೆಲಸ ಆಯಿತು. ಇನ್ನು ನಾಳೆ ಕಸ ಗುಡಿಸಿ ಮನೆ ಒರೆಸ್ಬಿಟ್ರೆ ಸೊ ಆಲ್ಮೋಸ್ಟ್ ಪೂರ್ತಿ ಮನೆ ಕ್ಲೀನ್ ಆಯಿತು. ಇನ್ನು ಸೋಫಾ ಕವರೆಲ್ಲ ನೆಕ್ಸ್ಟು ಎರಡು ಮೂರು ದಿವಸ ಬಾ ಸಂಡೇ ಹಂಗೆ ವಾಶ್ ಮಾಡ್ಕೋತೀನಿ. ಇವತ್ತು ಎಲ್ಲ ಕ್ಲೀನ್ ಬಟ್ಟೆ ಎಲ್ಲ ವಾಶ್ ಮಾಡಿ ಎಲ್ಲ ಮಡ್ಚಿದಾದ್ಮೇಲೆ ಇವತ್ತು ಎರಡನೇ ದಿವಸ ಈ ರೀತಿ ಬಾಗಿಲಿಗೆಲ್ಲ ಕ್ಲೀನ್ ಮಾಡಿ ಆಚೆ ರಂಗೋಲಿ ಹಾಕ್ಬಿಟ್ಟು ಬಂದು ಸೊ ಪೂರ್ತಿಯಾಗಿ ಇವತ್ತಿಗೆ ಮನೆ ಕ್ಲೀನಿಂಗ್ ಆಯಿತು. ಸೊ ಮತ್ತು ಇವತ್ತಿನ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಇಲ್ವ ಅಂತ ನನಗೆ ಗೊತ್ತಾಗುತ್ತೆ, ನೀವು ಲೈಕ್ ಕೊಡೋದ್ರಿಂದ ನನಗೆ ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಇವತ್ತಿನ ಬ್ಲಾಗ್ಸ್ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಮತ್ತು ಇನ್ನೂ ಹೊಸ ಹೊಸ ಬ್ಲಾಗ್ ಜೊತೆ ಮತ್ತೆ ಡೈಲಿ ಸಿಗ್ತೀನಿ. ಡೈಲಿ ರಂಗೋಲಿ ಬ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಎಲ್ಲ ಬ್ಲಾಗ್ಸ್ ನೋಡಿ ಅಂತ ಹೇಳ್ತಾ ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್. ಮತ್ತು ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ.